ನೋಡಿ, ಇದು ಏನು ಹಾಕಿದ್ರು ತಿಂತಾವೆ ಇವು. 6 ತಿಂಗಳು ಮಿನಿಮಮ್ ದಪ್ಪ ಆಗ್ಬೇಕು ಅಂತಂದರೆ 6 ತಿಂಗಳು ಬೇಕು. 350ರಿಂದ 400 ಮೊಟ್ಟೆ ಕೊಡೋರು ಒಂದು 4 ಜನ ಇದ್ದಾರೆ. ನಾಟಿ ಮೊಟ್ಟೆಗಳು ಸಿಗ್ತಾ ಇದೆ. ಪ್ಯೂರ್ ನಾಟಿಗಳು ಬಿಟ್ಟು ಮತ್ತು ನಾವೇ ಬ್ರೂಡಿಂಗ್ ಆಗ್ತಾಯಿದ್ದೀವಿ. 40 ಗ್ರಾಮ್ ಇರುವಂಥ ಮೊಟ್ಟೆಗಳನ್ನ ಸೆಲೆಕ್ಟ್ ಮಾಡಿಕೊಂಡು ಯಾಚಿಂಗ್ ಕೊಟ್ಟು ಮರಿಗಳು ಮಾಡಿಸ್ಕೊತಾ ಇದ್ದೀನಿ. ವ್ಯಾಕ್ಸಿನ್ ನೀಟಾಗಿ ಕಂಪ್ಲೀಟ್ ಒಂದು ಮರಿ ಕೂಡ ಬಿಡಲ್ಲ ನಾವು. ಒಂದು 16 ಕಡೆ ಅವರು ವಿಡಿಯೋಗಳು ನೋಡ್ತಾರೆ, ನೋಡ್ಬಿಟ್ಟು ಸರಿ ಅನಿಸಿದವರು 100% ಬರ್ತಾರೆ ನಮ್ಮ ಹತ್ರ. ಅಷ್ಟೊಂದೆಲ್ಲ ಬಿಡಬೇಡಿ, ಸಾಕಾಣಿಕೆ ಮಾಡೋದು ತುಂಬ ಕಷ್ಟ ಆಗ್ತದೆ, ಸ್ಟೆಪ್ ಬೈ ಸ್ಟೆಪ್ ನೋಡ್ಕೊಂಡು ಮಾಡಿ ಅಂತಲೇ ಹೇಳ್ಕಳಿಸ್ತೀವಿ. ಆಗ 6:30 ಆಗಂಗಿಲ್ಲ, ಅವು ಪಾಡ್ಗವು ಶೆಡ್ಡಿಗೆ ಬರ್ತವೆ. ಬೆಳಗ್ಗೆ 6 ಗಂಟೆ ಬಿಟ್ಟರೆ ಈಚೆ ಬರ್ತವೆ. ಈ ನಾಟಿ ಕೋಳಿನೇ ಸಾಕಬೇಕು, ನಾಟಿ ಕೋಳಿಯಿಂದನೂ ಮುಂದುವರಿಬೇಕು ಅಂತ ನಮ್ಮ ವ್ಯಾಪಾರಕ್ಕೋಸ್ಕರನೂ ಮಾಡ್ಕೊಂಡಿದ್ದೀವಿ. ಮತ್ತು ಜನಗಳಿಗೂ ನಾಟಿ ಕೋಳಿನೇ ತಲುಪಿಸ್ಬೇಕು ಅಂತೇಳಿ ಈ ಬಾಣ್ತೀರೆಲ್ಲ ಇರ್ತಾರಲ್ಲ, ಅವ್ರುಗಳಿಗೆ ಕೋಳಿ ಪ್ಯೂರ್ ನಾಟಿನೇ ತಿನ್ಸೋದು ಜಾಸ್ತಿ. ಆ ಟೈಮ್ನಲ್ಲಿ 99% ನಾವು ಆದಷ್ಟು ಪ್ಯೂರ್ ನಾಟಿನೇ ಜನಗಳಿಗೆ ಕೊಡ್ತಾಯಿದ್ದೀವಿ. ನಾನಿಲ್ಲಿ ನಾಗಮಂಗಲ ತಾಲೂಕು ಬಿಂಡೇನಹಳ್ಳಿ ಅಂತೇಳಿ, ದೇವಲಾಪುರ ಹೋಬಳಿ, ಮಂಡ್ಯ ಡಿಸ್ಟಿಕ್ಕು. ನನ್ನ ಹೆಸರು ತಮ್ಮಣ್ಣ ಅಂತೇಳಿ.
ಓಕೆ.
ಈಗ 6 ತಿಂಗಳಿಂದ ಒಂದು ಸರಿ ನಿಮ್ಮ ಚಾನಲ್ಗಾಲೇ ವಿಡಿಯೋ ಮಾಡಿಸಿದ್ವಿ ನಾವು.
ಹೌದು.
ಆವಾಗೆಲ್ಲ ಬಂದು ನನಗೆ DP cross ಕೊಟ್ಟಿದ್ರು ಯಾರೋ. DP cross ಕೊಟ್ಟು ಅದರಲ್ಲಿ ಏನಂತ ಉಪಯೋಗಕ್ಕೆ ಬರಲಿಲ್ಲ ಕೋಳಿಗಳು, ಅದೆಲ್ಲ ಮಾರಾಟ ಮಾಡಿ ಕಟಿಂಗ್ ಕೊಟ್ಬಿಟ್ಟದು. ಈಗೆಲ್ಲ ಪ್ಯೂರ್ ನಾಟಿಗಳು ಬಿಟ್ಟು ಮತ್ತು ನಾವೇ ಬ್ರೂಡಿಂಗ್ ಹಾಕ್ತಾಯಿದ್ದೀವಿ.
ಓಕೆ.
ಬ್ರೂಡಿಂಗ್ ಹಾಕಿ ಒಂದು ತಿಂಗಳ ಮರಿಗಳನ್ನ 130 ರೂಪಾಯಿ ರೇಟ್ಗೆ ಸೇಲ್ ಮಾಡ್ತಾಯಿದ್ದೀವಿ. ಸೇಲ್ಸು ಚೆನ್ನಾಗಿ ಹೋಗ್ತಾಯಿದೆ.
ಓಕೆ.
ಮತ್ತು ಉಳಿದಿರೋದನ್ನು ನಾವು ಕೋಳಿಗಳು 100 200 ಉಳ್ಕೊಂಡವನ್ನ ನಾವು kolisaganike ಮಾಡಿಕೊಂಡು ಕೋಳಿ ಕೂಡ ಮಾರಾಟ ಮಾಡ್ತಾಯಿದ್ದೀವಿ. ಜನಗಳು ಇಲ್ಲೇ ಬಂದು ಕೋಳಿಗಳನ್ನ ತೊಗೊಂಡು ಹೋಗ್ತಾಯಿದ್ದಾರೆ. 600 ರೂಪಾಯಿ ರೇಟ್ಗೆ ನಾವು KG ಕೋಳಿನ ಮಾರಾಟ ಮಾಡ್ತಾಯಿದ್ದೀವಿ. ತುಂಬ ರೆಸ್ಪಾನ್ಸ್ ಎಲ್ಲ ತುಂಬ ಚೆನ್ನಾಗಿದೆ.
ಓಕೆ.
ಮತ್ತು ಮೇವುಗಳು ಅಷ್ಟೇ, ನಾವು ನೋಡಿ ನಮ್ಮ ತೋಟದಲ್ಲಿ ಬೆಳೆದಿರುವಂಥದ್ದು ಸೌತೆಕಾಯಿ, ಸಾಂಬಾರು ಸೌತೆ, ಕುಂಬಳಕಾಯಿ, ಆಮೇಲೆ ಮುಸ್ಕೊಂಜೋಳದ ಕಡ್ಡಿ, ಆಮೇಲೆ ಸೀಮೆ ಕಡ್ಡಿಗಳು, ಅದನ್ನೆಲ್ಲ ಸ್ವಲ್ಪ ಹಸುರೆಲ್ಲ ಹಾಕಿದ್ರು ಚೆನ್ನಾಗಿ ತಿಂತಾಯಿದ್ದಾವೆ. ಸೊಪ್ಪುಗಳೆಲ್ಲ ತಿಂತಾಯಿದೆ. ಮತ್ತು ಬಾಳೆ ದಿಂಡು, ಬಾಳೆ ಹೂವು, ಮತ್ತು ಕಲ್ಮಣ್ಣು ರಾಗಿ, ಈ ಥರದ್ದೆಲ್ಲ ತಿಂತಾಯಿದ್ದಾವೆ.
ಓಕೆ.
ಒಳ್ಳೆ ಬೆನಿಫಿಟ್ ಇದೆ, ಚೆನ್ನಾಗಿದೆ ಇವಾಗೆಲ್ಲ. ನಾವು ಕೋಳಿಗಳು ಕೂಡ ಹೆಲ್ತಿಯಾಗಿದೆ. ನೋಡ್ತಾ ಇದ್ರಲ್ಲ ನೀವೇ ತೋಟದಲ್ಲಿ, ಒಳ್ಳೆ ರೆಸ್ಪಾನ್ಸು ಚೆನ್ನಾಗಿದೆ.
ಹೌದು ಸರ್, ಈಗ ನೀವು ಲಾಸ್ಟ್ ಟೈಮು ಮೋಸ ಹೋಗಿದ್ರಿ ಅಂತೆಲ್ಲ ಹೇಳಿದ್ರಿ ಅಂತ ಪ್ಯೂರ್ ನಾಟಿ ಕೋಳಿನೇ ಸಾಕಬೇಕು ಅಂತ ಅಂದ್ರೆ ಆಗ ಎಲ್ಲಿ ಹುಡುಕಿದ್ರಿ ನೀವು ಪ್ಯೂರ್ ನಾಟಿ ಕೋಳಿನೇ ಮರಿಗಳು ತಗೊಂಡು ಬಂದು ಸಾಕ್ಬೇಕು?
ಹೌದೌದು. ಇಲ್ಲ, ನಾವು ಈಗ DP cross ಅಂತೇಳಿ ಕೊಟ್ಟು ನಮಗೆ ಅವರು ಮೋಸ ಮಾಡಿದ್ರಲ್ಲ ನಮಗೆ. ಯಾರು ಕೇಳಿದ್ರು 400 ರೂಪಾಯಿ ಹೇಳಿದ್ರೆ ಇದು ಕ್ರಾಸು, ಮತ್ತು ನಮಗೆ ಕಾಮೆಂಟ್ ಹಾಕೋರೆಲ್ಲ ಏನಂತ ಇದು ಪ್ಯೂರ್ ನಾಟಿ ಅಲ್ಲ, ನೀವು ನಮಗೆ ನೀವು ಯಾಮಾರಿದ್ರಿ ಅಂತೇಳಿ ನಮಗೂ ಯಾಮಾರೋ ಥರ ಕೊಡ್ತಾಯಿದ್ದೀರಾ ಅಂತ ಕೆಲವರೆಲ್ಲ ಕ್ವಶನ್ ಮಾಡಿದ್ರು. ಆಮೇಲೆ ರೇಟ್ ಕಡಿಮೆ, ಬರೀ 280 260 ರೂಪಾಯಿ ರೇಟ್ಗೆಲ್ಲ ಕೊಟ್ಟು ಖಾಲಿ ಮಾಡಿದ್ದಾಯ್ತದು.
ಓಕೆ.
ಅದು ಇಟ್ಕೊಳಕ್ಕಾಗಲಿಲ್ಲ ನಮಗೂ. ಮತ್ತು ಫುಡ್ಡು ಹೆವಿ ತಿಂತದದು. ಈ ನಾಟಿ ಕೋಳಿ ಥರ ಅಲ್ಲ ಅದು, ಹೆವಿ ಫುಡ್ ತಿನ್ನುತ್ತೆ. ಇದು ಒಂದು ಕೋಳಿ 10 ಕೋಳಿ ತಿನ್ನೋದನ್ನು 2 ಕೋಳಿ ತಿನ್ನುತ್ತೆ ಅದು. ಹೆವಿ ಫುಡ್ ಬೇಕು ಅದಕ್ಕೆ. ಆಮೇಲೆ ಫೀಡ್ ಇಲ್ದೇ ಸಾಕೋಕ್ಕೂ ಆಗಲ್ಲ ಅದನ್ನು. ಏನಾದರೂ ಜಾಸ್ತಿ ರಾಗಿಗಳು, ಈ ಹಸುರೆಲ್ಲ ಏನಾದರೂ ನಾವು ಕಡ್ಡಿಗಳು ಈ ಥರ ಎಲ್ಲ ಹಾಕಕ್ಕೆ ಹೋಯ್ತಂತಂದರೆ ತಿಂದು ಜೀರ್ಣ ಮಾಡ್ಕೊಳ್ಳಲ್ಲ ಅದು.
ಓಕೆ.
ಮೊಟ್ಟೆ ಚೆನ್ನಾಗಿ ಕೊಡುತ್ತೆ ಅನ್ನೋದೊಂದು ಬಿಟ್ಟರೆ ಅವೆಲ್ಲ ಸಾಕ್ಬೇಕಂದ್ರೆ ಬರೀ ಫಾರಮ್ ಒಳಗಡೆನೇ ಸಾಕಬೇಕು, ಹಂಗಿದ್ರೆ ನಡೆಯುತ್ತೆ. ಈ ಥರ ನಮ್ಗೆ ಹೊರಗಡೆ ಎಲ್ಲ ವರಂಡದೆಲ್ಲ ಬಿಟ್ಟು ಮೇಯ್ಸೋಕ್ಕಾಗಲ್ಲ ಅದನ್ನು.
ಎರಡು ಇದು ಏನು ಹಾಕಿದ್ರು ತಿಂತವೆ ಇವು, ಜೀರ್ಣ ಮಾಡ್ಕೊಳ್ತವೆ, ಏನು ಹಾಕಿದ್ರು ತಿಂತವೆ.
ಓಕೆ.
ಸೊ ಹೆಲ್ತಿಯಾಗಿರ್ತವೆ ಈ ಕೋಳಿಗಳು. ಮತ್ತು ಇದು ಬೇರೆ ಕೋಳಿ ಥರ ಅಲ್ಲ, ಇದು 6 ತಿಂಗಳು ಮಿನಿಮಮ್ ದಪ್ಪ ಆಗಬೇಕು ಅಂತಂದರೆ 6 ತಿಂಗಳು ಬೇಕು, ಟೈಮ್ ತೊಗೊಳುತ್ತೆ.
6 ತಿಂಗಳು ಬೇಕು. ಹ್ಞೂ ಹ್ಞೂ
6 ತಿಂಗಳು ಕಡಿಮೆ ಟೈಮ್ ತೊಗೊಳೋದಾಗ ಇದು ಬರೋದಿಲ್ಲ, ಗ್ರೋತೇ ಬರೋಲ್ಲ. ಇದು ಕೋಳಿಗಳು ಗ್ರೋತ್ ಬರೋಲ್ಲ. ಈಗ ನೋಡಿದೀವಲ್ಲ, 6 ಮಂತಲ್ಲಿ ಬಿಟ್ಟಿರೋ ಕೋಳಿಗಳೇ ಹುಂಜಗಳೆಲ್ಲ ಅದು 6 ತಿಂಗಳಾಗಿದೆ.
ಓಕೆ.
ಈಗೆಲ್ಲ ಅದು ಕಟಿಂಗ್ ಕೊಡ್ಬೋದು.
ಹ್ಞೂ
ಮತ್ತು ಕೆಲವರೆಲ್ಲ ಬಂದಿಲ್ಲಿ ನಮ್ಮ ಹತ್ರ ಯಾಟೆಗಳಿದೆ, ಮೊಟ್ಟೆಗಳಿಡ್ತಾ ಇಲ್ಲ, ಹುಂಜನ್ ಕೊಡಿ ಅಂತ ಕೇಳ್ತಾರೆ.
ಹ್ಞೂ
ನಾವು ಅವ್ರಿಗೂ ಕೂಡ 600 ರೂಪಾಯಿ ರೇಟು ಕೊಡ್ತಾಯಿದ್ದೀವಿ ಹುಂಜನ.
ಓಕೆ.
ಇಲ್ಲಿ ಲೋಕಲವ್ರು ಯಾರು ಬಂದು ಕೇಳೋರಿಗೆ ಈಗ ಆಲ್ರೆಡಿ ಒಂದು 3ರಿಂದ 4 ಜನ ತೊಗೊಂಡೋದ್ರು.
ಹ್ಞೂ ಹ್ಞೂ ಹ್ಞೂ
ನಾವಿನ್ನೂ ರೆಡಿ ಇಲ್ವಲ್ಲ ಕೋಳಿ ಅಂತೇಳಿ ಕೊಡ್ತಾ ಇರಲಿಲ್ಲ. ಮೊನ್ನೆ ಯಾರು ಇಲ್ಲ ಪಕ್ಕ ತೋಟದವ್ರು ಒಂದು ಇಬ್ಬರು ತೊಗೊಂಡೋದ್ರು, ಕೊಟ್ಟಿದ್ದೀವಿ.
ಓಕೆ.
ಮತ್ತು ಇನ್ನೊಂದು ತಿಂಗಳಲ್ಲಿ ಎಲ್ಲ ಫುಲ್ ಬಂದ್ಬಿಡುತ್ತೆ ಕೋಳಿಗಳೆಲ್ಲ. ಇದೆಲ್ಲ ಕಟಿಂಗ್ ಬರುತ್ತೆ, ಇದು ಇದನ್ನೆಲ್ಲ ಸೇಲ್ ಮಾಡ್ಬೇಕು ನೆಕ್ಸ್ಟು.
ಓಕೆ. ಹ್ಞೂ ಹ್ಞೂ
ಮತ್ತು ನಮ್ಮ ಮಾರ್ಕೆಟಿಂಗ್ ಚೆನ್ನಾಗಿದೆ. ಮೈಸೂರು ಕಡೆಯವರು ಬಂದು ಒಂದು 2-3 ಜನ ವ್ಯಾಪಾರಸ್ಥರು ಬಂದು ತೊಗೊಂಡೋಗೋರಿದ್ದಾರೆ.
ಹ್ಞೂ ಹ್ಞೂ
ಮತ್ತು ಕೋಳಿ ಸಾಕಾಣಿಕೆಗೆ ಬಂದು ಸುಮಾರು ಜನ ತೊಗೊಂಡೋಗ್ತಾರೆ. ಆಟಗಳು ಕೊಡಿ ಒಂದು 10 15 ಅಂತೇಳಿ ಒಂದು ಒಂದೆರಡು ಹುಂಜನ್ ಕೊಡಿ ಅಂತ ಕೇಳ್ತಾರೆ.
ಹ್ಞೂ ಹ್ಞೂ
ಚೆನ್ನಾಗಿದೆ, ನಮ್ಗೆ ಒಳ್ಳೆ ಬಿಸ್ನೆಸ್ ಚೆನ್ನಾಗಿ ಆಗ್ತಾಯಿದೆ, ನಡ್ಕೊಂಡು ಹೋಗ್ತಾಯಿದೆ.
ಪ್ಯೂರ್ ನಾಟಿ ಕೋಳಿನೇ ತಂದು ಸಾಕಬೇಕು ಅಂತ ಅಂದ್ಕೊಂಡವ್ರು ನೀವು ಎಲ್ಲಿ ಹುಡುಕಿದ್ರಿ, ಎಲ್ಲಿ ಸರ್ಚ್ ಮಾಡಿ ತಗೊಂಡು ಬಂದ್ರಿ?
ಇಲ್ಲ, ನಾವು ಸುಮಾರು ನನ್ನ ಫ್ರೆಂಡ್ಗಳೊಂದಿಬ್ಬರು ಅಲ್ಲಿ ಮೈಸೂರಿಗೆ ಕೋಳಿ ತೊಗೊಂಬರ್ತಾಯಿದ್ರು.
ಹ್ಞೂ ಹ್ಞೂ
ಅವ್ರ ಫಾರಮ್ಗೆಲ್ಲ ಹೋಗಿದ್ವಿ.
ಹ್ಞೂ
ಆಮೇಲೆ ವೀರಭದ್ರಪ್ಪ ಅಂತ ಒಬ್ಬರು ನಮ್ಗೆ ಚೆನ್ನಾಗಿ ಗೊತ್ತಿರೋರೊಬ್ಬರು, ಅವ್ರನ್ನ ಕೇಳಿದ್ವಿ ನಾವು.
ಹ್ಞೂ ಹ್ಞೂ ಹ್ಞೂ
ಅವರು 3000 4000 ಬ್ಯಾಚ್ ಮಾಡ್ತಾರೆ ಅವ್ರು ನಾಟಿ ಕೋಳಿ.
ಹ್ಞೂ
ನಮ್ಮ ನಾಗಮಂಗಲ ತಾಲೂಕ್ನವ್ರೆ ಅವರನ್ನು.
ಹ್ಞೂ
ಅವ್ರನ್ನ ಕೇಳಿದಾಗ ನೀವು ಈ ರೀತಿ ಮಾಡಿ ಪ್ಯೂರ್ ನಾಟಿನಲ್ಲಿ ಮೋಸ ಮಾಡ್ತಾರೆ ಜಾಸ್ತಿ, ಆಮೇಲೆ ನೀವು ಇದನ್ನೆಲ್ಲ ತೊಗೊಂಡ್ರೆ ನಿಮ್ಮ ಮಾರ್ಕೆಟಿಂಗ್ ಕಷ್ಟ ಆಗುತ್ತೆ, ನಾಟಿ ಮರಿಗಳನ್ನೇ ತಂದು ನೀವು ಸಾಕಾಣಿಕೆ ಮಾಡಿದ್ರೆ ನಿಮ್ಗೆ ಒಂದು ಸ್ವಲ್ಪ ನಿಮಗೆ ಜನಗಳು ನಂಬ್ತಾರೆ ಅಂತೇಳಿ ಅವ್ರು ಸ್ವಲ್ಪ ಅವರ ಫಾರಮೆಲ್ಲ ಹೋಗಿ ವಾಚ್ ಮಾಡಿದ್ವಿ ನಾವು.
ಹ್ಞೂ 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 ಹ್ಞೂ
ಅವ್ರ ಫಾರಮ್ನಲ್ಲಿ ತುಂಬ ಚೆನ್ನಾಗಿತ್ತು ಕೋಳಿಗಳೆಲ್ಲ.
ಓಕೆ.
ಅವ್ರ ಗೈಡ್ಲೈನ್ಸ್ ಮೇಲೆ ನಾನು ಮರಿಗಳು ಅವ್ರ ಹತ್ರ ಯಾಚಿಂಗ್ ಕೊಟ್ಟು ಮರಿಗಳು ಮಾಡ್ಸೋಕೆ ಸ್ಟಾರ್ಟ್ ಮಾಡಿದೆ.
ಹ್ಞೂ
ಫಸ್ಟ್ ಒಂದು 600 ಮಾಡಿಸ್ದೆ ನಾನು, ಚೆನ್ನಾಗಿ ಬಂತು ಫಸ್ಟು.
ಹ್ಞೂ ಹ್ಞೂ
ಆಮೇಲೆ ಒಂದು 150 ಒಂದು ಟೈಮ್ ಕೊಟ್ಟಿದ್ದೆ ನಾನು.
ಹ್ಞೂ
ನಾನೇ ಕೆಲವು ಕಡೆ ಮೊಟ್ಟೆ ಕಲೆಕ್ಟ್ ಮಾಡಿಸ್ಕೊಟ್ಟಿದ್ದೆ.
ಹ್ಞೂ
ಈಗ ಒಳ್ಳೆ ಮೊಟ್ಟೆ ಯಾರು ಒಂದು 2-3 ಜನ ಒಳ್ಳೆಯವರು ಮೊಟ್ಟೆ ಕೊಡ್ತಾಯಿದ್ದಾರೆ ನನಗೆ. ಆ ಮೊಟ್ಟೆ ಕೊಟ್ಟಂಗೆ ಕೊಟ್ಟಂಗೆ ಯಾಚಿಂಗ್ಗಳು ಕೊಡ್ತಾಯಿದ್ದೀನಿ.
ಹ್ಞೂ
1000ದವರೆಗೂ ಕೊಡ್ತಾಯಿದ್ದಾರೆ ಕೆಲವ್ರು ಮೊಟ್ಟೆ.
ಓಕೆ.
ಆಮೇಲೆ ಸೇಮ್ ಬ್ಯಾಚ್ನಲ್ಲಿ ಅವರು ಯಾಚಿಂಗ್ ಕೊಡ್ತಾರಲ್ಲ, ಅವರು ನಮಗೆ ಸಾಲ್ಟೇಜ್ ಆದರೂ ಒಂದು 200-300 ಮರಿ ಸೇರಿಸ್ಕೊಡ್ತಾರೆ ನಮಗೆ.
ಹ್ಞೂ ಹ್ಞೂ
ಅದಕ್ಕೆ ಒಂದು ರೇಟ್ 38 ರೂಪಾಯಿ ತೊಗೊಳ್ತಾರೆ ಅವರು.
ಓಕೆ.
ಒನ್ ಡೇ ಮರಿಗೆ 38 ರೂಪಾಯಿ ತೊಗೊಳ್ತಾರೆ.
ಹ್ಞೂ
ಇನ್ನು ನಾವು ಕೊಡೋದಕ್ಕೆ 8ರಿಂದ 10 ರೂಪಾಯಿ ಚಾರ್ಜ್ ಮಾಡ್ತಾರೆ. ನಾವು ಮರಿ ಮಾಡಿ ಮರಿಗಳು ಕೊಡ್ತಾಯಿದ್ದಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ನನಗೆ ಪ್ಯೂರ್ ನಾಟಿ ಮರಿಗಳು ಸಿಗ್ತಾಯಿದೆ ಈಗ.
ಓಕೆ. ಅಂದರೆ ನಾಟಿ ಕೋಳಿ ಮೊಟ್ಟೆ ನೀವು ತೊಗೊಂಡೋಗಿ ಹ್ಯಾಚಿಂಗ್ ಮಾಡಿಸ್ತಾ ಇದ್ದೀರಾ?
ಯಾಚಿಂಗ್ ಮಾಡಿಸ್ತಾ ಇದ್ದೀನಿ ನಾನು.
ಓಕೆ. ಎಲ್ಲಿ ಮೊಟ್ಟೆ ಕಲೆಕ್ಟ್ ಮಾಡ್ತೀರಾ ನೀವು?
ಇಲ್ಲಿ ಲೋಕಲಲ್ಲೇ ಇಲ್ಲೇ ಒಂದು 3-4 ಜನ ವಾರಕ್ಕೆ ಕಡಿಮೆ ಅಂತಂದರು 350ರಿಂದ 400 ಮೊಟ್ಟೆ ಕೊಡೋರು ಒಂದು 4 ಜನ ಇದ್ದಾರೆ.
ಹ್ಞೂ
ಆಮೇಲೆ ನಮ್ಮೂರಿನಲ್ಲೂ ಕೆಲವೆಲ್ಲ ಮೊಟ್ಟೆ ನಾಟಿ ಮೊಟ್ಟೆಗಳು ಸಿಗ್ತಾಯಿದೆ.
ಹ್ಞೂ
ಆಮೇಲೆ ಇಲ್ಲೊಂದು ಬಸರಾಳ ಅಂತ ಊರಿದೆ, ಅಲ್ಲೊಂದು 180 ವಾರಕ್ಕೊಂದು 180-200 ಮೊಟ್ಟೆ ಕೊಡ್ತಾರೆ.
ಹ್ಞೂ ಹ್ಞೂ
ಸ್ವಲ್ಪ ಅಲ್ಲಲ್ಲಲ್ಲೇ ಹೇಳ್ಕೊಂಡಿದ್ದೀನಿ ನಾನು.
ಓಕೆ.
ಅವರು ಆಮೇಲೆ 2-3 ಜನ ಲೋಕಲಲ್ಲಿ ಮೊಟ್ಟೆ ಎತ್ತೋರು ಇದ್ದಾರೆ, ಅವ್ರು ಎತ್ತು ಕೊಡ್ತಾರೆ.
ಹ್ಞೂ ಹ್ಞೂ
ಒಂದು 2 ರೂಪಾಯಿ ಜಾಸ್ತಿ ತೊಗೊಳ್ತಾರೆ ಅಷ್ಟೇ. ನಮ್ಮ ಒಂದು 2ರಿಂದ 3 ರೂಪಾಯಿ ಜಾಸ್ತಿ ತೊಗೊಳ್ತಾರೆ.
ಹ್ಞೂ
ಒಳ್ಳೆ ಮೊಟ್ಟೆಗಳನ್ನ ಸೆಲೆಕ್ಟ್ ಮಾಡಿ ನಮ್ಮ 40 ಗ್ರಾಮ್ ಇರುವಂಥ ಮೊಟ್ಟೆಗಳನ್ನ ಸೆಲೆಕ್ಟ್ ಮಾಡಿಕೊಂಡು ಯಾಚಿಂಗ್ ಕೊಟ್ಟು ಮರಿಗಳು ಮಾಡಿಸ್ಕೊತಾ ಇದ್ದೀನಿ.
ಹ್ಞೂ ಓಕೆ, ಒಂದು ಮೊಟ್ಟೆನ ಏನು ರೇಟ್ ಕೊಟ್ಟು ತಗೊಳ್ತೀರಾ ನೀವು?
13 ರೂಪಾಯಿ ಕೊಡ್ತಾಯಿದ್ದೀವಿ ನಾವು ಮೊಟ್ಟೆಗೆ.
ಒಂದು ಮೊಟ್ಟೆಗೆ?
13ರಿಂದ 12 ರೂಪಾಯಿಂದ 13 ರೂಪಾಯಿ ಕೊಡ್ತಾಯಿದ್ದೀವಿ.
ಹ್ಞೂ. ಅವರು ಪ್ಯೂರ್ ನಾಟಿ ಕೋಳಿ ಮೊಟ್ಟೆ ಅಂತಲೇ ಕೊಡ್ತಾರಾ?
ಅಂದರೆ ನಮಗೆ ಗೊತ್ತಾಗ್ತದೆ, ನಮಗೆ ಮೊಟ್ಟೆನಲ್ಲಿ ತೀರಾ ಸಣ್ಣ ಇದ್ದರೆ ನಾವು ಸೆಲೆಕ್ಟ್ ಮಾಡ್ಕೊಳ್ತೀವಿ.
ಹ್ಞೂ ಹ್ಞೂ ಹ್ಞೂ.
ತೀರಾ ಸಣ್ಣ ಇದ್ದರೆ ತೊಗೊಳ್ಳಲ್ಲ ಮರಿ, ಅದು ಅಂಥ ಹೆಲ್ತ್ ಇಶ್ಯೂ ಬರಲ್ಲ ಅಂದ್ಬಿಟ್ಟು.
ಓಕೆ. ಹ್ಞೂ
ಮತ್ತು ವೀಕ್ ಬರುತ್ತೆ, ಕಾಲುಗಳೆಲ್ಲ ಸ್ವಲ್ಪ ಸೊಟ್ಟ ಆ ಥರ ಎಲ್ಲ ಬರುತ್ತೆ.
ಹ್ಞೂ
40 ಗ್ರಾಮ್ ಮಿನಿಮಮ್ ಬರೋವಂಥದ್ದನ್ನೇ ಸೆಲೆಕ್ಟ್ ಮಾಡಿಕೊಂಡು ಅದನ್ನು ಅವರು 10 ರೂಪಾಯಿಗೆಲ್ಲ ಕೊಡ್ತಾರೆ ಪಾಪ ಅವರು.
ಹ್ಞೂ ಹ್ಞೂ ಹ್ಞೂ
ಈಗ ಅವ್ರದ್ದು ತಪ್ಪು ಅಂತ ಹೇಳೋಕೆ ಒಂದೇ ಸಮ ಇಡಲ್ಲ ನಾಟಿ ಕೋಳಿ ಮೊಟ್ಟೆಗಳನ್ನ, ಸ್ಟೆಪ್ ಬೈ ಸ್ಟೆಪ್ ಇಡುತ್ತದು.
ಹ್ಞೂ ಹ್ಞೂ ಹ್ಞೂ
ಸಣ್ಣನೂ ಬರುತ್ತೆ. ಈ ಕಣ್ಗೋಳಿ ಎಲ್ಲ ಬಂದು ತೀರಾ ಸಣ್ಣ ಇಡುತ್ತೆ.
ಹ್ಞೂ
ಕಣ್ಗೋಳಿ ನಾವು ಇಡೋಕ್ಕಾಗೋದಿಲ್ಲ, ಮೊಟ್ಟೆ ಯಾಚಿಂಗ್ ಕೊಡೋಕ್ಕಾಗಲ್ಲ ಅದನ್ನ.
ಹ್ಞೂ ಹ್ಞೂ
ಸೆಕೆಂಡ್ ಟೈಮ್ ಮೂರನೇ ಟೈಮ್ ಇಡ್ತದಲ್ಲ, ಅಂಥ ಮೊಟ್ಟೆಗಳನ್ನೇ ನಾವು ಸೆಲೆಕ್ಟ್ ಮಾಡ್ಕೋಬೇಕು.
ಹ್ಞೂ
ಈಗ ಅವರು ಏನು ಮಾಡ್ತಾರೆ, ಈಗ ಮೊಟ್ಟೆ ಜಾಸ್ತಿ ಡಿಮ್ಯಾಂಡ್ ಮಾಡ್ತಾರೆ. ಈಗ ನಮ್ಮಂಥವ್ರು ಅವ್ರು ಇವರು ಬಂದು ಕೇಳ್ತಾರೆ ಅಂತೇಳಿ ಅವರು ಡಿಮ್ಯಾಂಡ್ ಮಾಡ್ತಾರೆ.
ಹ್ಞೂ.
12 ರೂಪಾಯಿ ನಮ್ಮ ಮೊಟ್ಟೆ ಕೊಡ್ತಾಯಿದ್ದಾರೆ ಈಗ ಆಲ್ರೆಡಿ 12 ರೂಪಾಯಿ ಕೊಡ್ತಾಯಿದ್ದಾರೆ.
ಕೊಡ್ತಾ ಇದ್ದೀರಾ. ಓಕೆ
ತೀರಾ ಅಷ್ಟು ಏನೋ ಸಿಕ್ಕಿಲ್ಲ ಅಂದರೆ 13 ರೂಪಾಯಿ ಕೊಟ್ಟು ತೊಗೊಳ್ತೀವಿ ಅಷ್ಟೇ.
ಓಕೆ. ಒಂದ್ಸಲ ನೀವು ಮೊಟ್ಟೆ ನೀವು ಹ್ಯಾಚಿಂಗ್ ಕೊಡ್ತೀರಾ ಅಂತಂದರೆ ಎಷ್ಟು ಮೊಟ್ಟೆಗಳು ಕೊಡ್ತೀರಾ?
ನಾವೊಂದು ಒಂದೊಂದು ಟೈಮು 900 ಸಿಗುತ್ತೆ, ಒಂದೊಂದು ಟೈಮ್ 1000ದವರೆಗೂ ಸಿಗುತ್ತೆ. ಒಂದು 200ರಿಂದ 300 ಕಡಿಮೆ ಇದ್ದರೆ ಅವರು ಮೊಟ್ಟೆ ತಂದಿರ್ತಾರಲ್ಲ, ಅದ್ರಲ್ಲಿ 300 ಮರಿ ಎಕ್ಸ್ಟ್ರಾ ನಮಗೆ ಕೊಡ್ತಾರೆ.
ಹ್ಞೂ ಹ್ಞೂ. ಓಕೆ.
ಅದು ಬೇರೆ ರೇಟ್ ತೊಗೊಳ್ತಾರೆ.
ಹ್ಞೂ.
ಈ 900ರಿಂದ 1000 ಮೊಟ್ಟೆ ಅಂತೂ ನಾವು ಕಂಪಲ್ಸರಿ ಕೊಡ್ತಾಯಿದ್ದೀವಿ.
21 ದಿನ ಆದಮೇಲೆ ಅವರು ಕೊಡೋದು ನಿಮಗೆ?
21 ಡೇಸ್ ಆಗಿರಬೇಕು. ಅದೆಲ್ಲ ಕಣ್ಣು ಬಿಡೋ ಅಂಥ ಟೈಮ್ಗೆ ತೊಗೊಂಬರ್ತಾರೆ, ಇಲ್ಲೇ ಡೆಲಿವರಿ ಕೊಟ್ಟು ಹೋಗ್ತಾರೆ ಅವರೇ, ಕೊಟ್ಬಿಟ್ಟು ಹೋಗ್ತಾರೆ.
ಹ್ಞೂ
ಆಮೇಲೆ ತಿರುಗಿ ನಾವೇನೋ ನೆಕ್ಸ್ಟು ಈಗ ನೋಡಿ ತಿಂಗಳ ತಿಂಗಳಕ್ಕೂ ಹಾಕ್ತಾಯಿದ್ದೀವಿ ನಾವು, ತಿಂಗಳ ತಿಂಗಳೂ ಕೊಡ್ತಾಯಿದ್ದೀವಿ.
ಹ್ಞೂ. ತಿಂಗಳ ತಿಂಗಳೂ ಕೊಡ್ತೀರಾ? ಓಕೆ. ಈಗ 1000 ನೀವು ಮೊಟ್ಟೆ ಕೊಟ್ಟು ಹ್ಯಾಚಿಂಗ್ ಮಾಡಿಸ್ತೀನಿ ಅಂದರೆ ನಿಮ್ಗೆ ಎಷ್ಟು ಖರ್ಚು ಬೀಳ್ತಿದೆ?
ಈಗ ನಮಗೆ 8 ರುಪೀಸ್ ಬಂದು ಮಾಡೋರು ತೊಗೊಳ್ತಾರೆ, ಮರಿ ಮಾಡಿಸ್ಕೊಡೋರೆ 8 ರುಪೀಸ್ ತೊಗೊಳ್ತಾರೆ.
ಹ್ಞೂ ಹ್ಞೂ ಹ್ಞೂ
13 ರೂಪಾಯಿ ನನಗೆ ಮೊಟ್ಟೆ ಬೀಳುತ್ತೆ.
ಹ್ಞೂ.
ಅವ್ನು ತಂದು ಕೊಡೋನಿಗೆ 2 ರೂಪಾಯಿ ಕೊಡಬೇಕು, ಮತ್ತು ಅಷ್ಟು ಬರುತ್ತೆ.
ಓಕೆ.
ಇನ್ನು ಅವರೇ ಮರಿ ಕೊಡೋದಿದ್ರೆ ನನಗೆ 38 ರುಪೀಸ್ ನಾನು ಮರಿ ಕೊಡ್ತಾಯಿದ್ದಾರೆ.
ಸರ್, ಮರಿನಲ್ಲಿದ್ದಾಗ ನೀವು ಹಂಗಾರೆ ಸಾಕಿ ಎಷ್ಟು ಡೇಸು ಕೊಡ್ತಾ ಇದ್ದೀರಾ?
ಅದೇ ಈಗ 4 ವೀಕ್ಸು ನಮ್ಮ ಹತ್ರ 4 ವೀಕ್ಸ್ ಇಟ್ಕೊಳ್ತೀವಿ ನಾವು.
ಹ್ಞೂ
4 ವೀಕ್ಸ್ ಕಂಪ್ಲೀಟ್ ಆಗಿರುತ್ತೆ.
ಹ್ಞೂ
31 ಡೇಸು ಕೊಡ್ತಾಯಿದ್ದೀವಿ ಅವ್ರಿಗೆ.
ಹ್ಞೂ ಹ್ಞೂ.
31 ಡೇಸು ಬಂದು ತೊಗೊಂಡೋಗ್ತಾರೆ.
31 ಡೇಸ್.
ಈ ಕೊಳ್ಳೇಗಾಲದವರೊಬ್ಬರು ತೊಗೊಂಡೋಗ್ತಾಯಿದ್ದಾರೆ 500 ಮರಿ.
ಹ್ಞೂ ಹ್ಞೂ
ಇನ್ನೂ ಒಂದು 700-800 ಮರಿ ಬ್ಯಾಲೆನ್ಸ್ ಇದೆ ನನಗೆ.
ಹ್ಞೂ.
ಈ ಕಂಪ್ಲೀಟ್ 4 ವಾರ ಮುಗಿಯೋಷ್ಟೊತ್ತಿಗೆ ಬುಕ್ ಆಗ್ಬಿಡುತ್ತೆ ಅದು ಕೂಡ.
ಓಕೆ.
ಏನು 100-200 ಉಳ್ಕೊಂಡ್ರೆ ನಾನೇ ಇಟ್ಕೊಳ್ತೀನಿ.
31 ಡೇಸ್ ಮರಿಗಳು ಬೇಕು ಅಂತಂದರೆ ನೀವೇನು ರೇಟ್ ಕೊಡ್ತೀರಾ ನಮಗೆ?
ನಾವು 130 ರೂಪಾಯಿ ರೇಟು ಕೊಡ್ತಾಯಿದ್ದೀವಿ. ಇದು ಅವ್ರೇನು ಹೇಳ್ತಾರೆ, ರೇಟು ತುಂಬ ಕಡಿಮೆ, ಅದು ಅಲ್ಲಿ 100 ರೂಪಾಯಿ ಕೊಡ್ತಾರೆ, 80 ರೂಪಾಯಿ ಕೊಡ್ತಾರೆ ಅಂತ ಹೇಳ್ತಾರೆ.
ಹ್ಞೂ
ಕೆಲವ್ರು ಏನು ಮಾಡ್ತಾರೆ, ಆ ಸರಿಯಾಗಿ ಅವಕ್ಕೆ ಫುಡ್ಡು ಕೊಡಲ್ಲ, ಸರಿಯಾಗಿ ವ್ಯಾಕ್ಸಿನ್ ಮಾಡಿರಲ್ಲ. ಈಗ ನಾವು ನೋಡಿ ಡೈರೆಕ್ಟ್ ಕೂತ್ಕೊಂಡು ನಾವೇ ವ್ಯಾಕ್ಸಿನ್ ಮಾಡ್ತೀವಿ. 7 ಡೇಸ್ಗೆ ಒಂದು ಟೈಮ್ ಕೂತ್ಕೊಂಡು ನಾವೇ ವ್ಯಾಕ್ಸಿನ್ ಮಾಡ್ತೀವಿ. ವ್ಯಾಕ್ಸಿನ್ ನೀಟಾಗಿ ಕಂಪ್ಲೀಟ್ ಒಂದು ಮರಿ ಕೂಡ ಬಿಡಲ್ಲ ನಾವು. 2 ಅವರ್ಸ್ 3 ಅವರ್ಸ್ ಆಗುತ್ತೆ ಹೆಚ್ಚು ಕಡಿಮೆ ವ್ಯಾಕ್ಸಿನ್ ಮಾಡಬೇಕಂದ್ರೆ.
ಓಕೆ.
ಅಷ್ಟೊತ್ತೆಲ್ಲ ಕ್ಲೀನಾಗಿ ಪೇಷನ್ಸಿಂದ ಕೂತ್ಕೊಂಡು ವ್ಯಾಕ್ಸಿನ್ ಮಾಡಿ, 3 ವ್ಯಾಕ್ಸಿನ್ ಆದಮೇಲೆ ಆಮೇಲೆ ಪೌಡ್ರ್ನಲ್ಲಿ ಏನೇನು ಕೊಡಬೇಕು ಮಾಮೂಲಿ ಕೊಟ್ಟು ಅವ್ರಿಗೆಲ್ಲ ಕರೆಕ್ಟಾಗಿ ಹೆಲ್ತಿರೋವಂಥವು, ತುಂಬ ವೀಕ್ ಇರೋನೇ ಎತ್ತಿಟ್ಕೊಳ್ತೀವಿ ನಾವು, ಕೊಡೋದೇ ಇಲ್ಲ. ಈ ಸಣ್ಣ ಮರಿ ಇರುತ್ತಲ್ಲ, 200 ಗ್ರಾಮ್ಗಿಂತ ಕಡಿಮೆ ಇರೋದು ನಾವು 130 ರೂಪಾಯಿ ಕೊಡೋರಿಗೆ ನಾವು ಕೊಡೋದಿಲ್ಲ.
ಓಕೆ.
ನಾವು ಅದರೊಳಗಡೆ ಇರೋದು ನಾವು ಇಟ್ಕೊಳ್ತೀವಿ, ಇನ್ನು ಲೇಟಾಗಿ ಪಿಕಪ್ ಆಗುತ್ತೆ ನಮ್ಮ ಹತ್ರ. ಅವ್ರಿಗೆ ಪಾಪ ದುಡ್ಡು ಕೊಟ್ಟು ತೊಗೊಂಡೋಗೋರ್ಗೆ ಅವ್ರಿಗೆ ಒಳ್ಳೆ ಮರಿ ಕೊಡ್ಬೇಕಂದ್ರೆ ಒಳ್ಳೆಯದೇ ಮರಿ ಕೊಡ್ತೀವಿ ನಾವು.
ಸರ್, ಬಂದು ನೋಡಿದವ್ರು ಮರಿಗಳನ್ನ ಇವು ಪ್ಯೂರ್ ನಾಟಿ ಕೋಳಿ ಮರಿನೇ ಅಂತಲೇ ಕೇಳ್ತಾರೆ ನೀವು?
ಗೊತ್ತಾಗುತ್ತೆ. ಈಗ ನೋಡಿ ಅವ್ರು ಬಂದು ಕೋಳಿ ನೋಡ್ತಾರಲ್ಲ, ಈ ಕೋಳಿಗಳು ನೋಡ್ತಾರೆ, ಇಲ್ಲಿ ಮೇಯೋದೆಲ್ಲ ನೋಡ್ತಾರೆ, ಬಂದು ಬುಕ್ ಮಾಡ್ಕೊಂಡು ಹೋಗ್ತಾರೆ ಕೆಲವರೆಲ್ಲ. ಈಗ ನೋಡಿ ನಿನ್ನೆ ಅವರು 12,000 ಅಡ್ವಾನ್ಸ್ ಹಾಕಿದ್ದಾರೆ. ಕರೆಕ್ಟಾಗಿ ಈಗ ಆಲ್ರೆಡಿ 8 ಡೇಸ್ 9 ಡೇಸ್ ಆಗಿದೆ. ಇನ್ನೊಂದು 21 ದಿವಸಕ್ಕೆ ಬಂದು ಮರಿ ಎತ್ಕೊಂಡು ಹೋಗ್ತಾರೆ. ಆ ಥರ ಒಂದು ನಂಬಿಕೆ ಇಟ್ಕೊಂಡೇ ಬರೋದು ಅವರು. ಗೊತ್ತಾಗ್ತದೆ, ಅವರು ಚೆಕ್ ಮಾಡಿರ್ತಾರೆ, ಸುಮಾರು ಕಡೆ ಎಲ್ಲ ನೋಡ್ತಾರೆ, ನೋಡಿರ್ತಾರೆ, ಅವ್ರಿಗೆ ಗೊತ್ತಾಗಿರುತ್ತೆ. ಒಂದು 16 ಕಡೆ ಅವರು ವಿಡಿಯೋಗಳು ನೋಡ್ತಾರೆ, ನೋಡ್ಬಿಟ್ಟು ಸರಿ ಅನ್ನಿಸಿದವರು 100% ಬರ್ತಾರೆ ನಮ್ಮ ಹತ್ರ. ಕೆಲವ್ರಿಗೆ ನಾವು ಹೇಳ್ತೀವಿ, ನೋಡಿ ನಾಟಿ ಕೋಳಿನಲ್ಲಿ ತುಂಬ ಅರ್ಜೆಂಟಾಗಿ ಡಿಸಿಷನ್ ತೊಗೊಳಕ್ಕೆ ಹೋಗ್ಬೇಡಿ, ಶೆಡ್ಡೆಲ್ಲ ರೆಡಿ ಇಟ್ಕೊಂಡು ಸ್ಟಾರ್ಟಿಂಗಿಂದ 100 200ಇಂದನೇ ಮಾಡ್ಕೊಂಡೋಗಿ, ತುಂಬ ಇಂಟ್ರೆಸ್ಟ್ ಇದ್ದು ಚೆನ್ನಾಗಿ ಶೆಡ್ ಮಾಡಿ 500-1000 ಮಾಡೋವಂಥವ್ರು ಮಾತ್ರ ಅಷ್ಟು ದೊಡ್ಡದಾಗಿ ಕೊಡ್ತೀವಿ. ಕೆಲವ್ರಿಗೆ ಏನು ಗೊತ್ತಾ, ಹೇಳ್ತೀವಿ ನಾವೇ, ಎಷ್ಟೊಂದೆಲ್ಲ ಬಿಡಬೇಡಿ, ಸಾಕಾಣಿಕೆ ಮಾಡೋದು ತುಂಬ ಕಷ್ಟ ಆಗ್ತದೆ, ಸ್ಟೆಪ್ ಬೈ ಸ್ಟೆಪ್ ನೋಡ್ಕೊಂಡು ಮಾಡಿ ಅಂತಲೇ ಹೇಳ್ ಕಳಿಸ್ತೀವಿ. ಈಗ ನೋಡಿ 1 ತಿಂಗಳು ಮರಿ ಕೊಡ್ತಾಯಿದ್ದೀವಿ. 1 ತಿಂಗಳು ಮರಿ 130 ರೂಪಾಯಿ ರೇಟ್ ಕೊಡ್ತಾಯಿದ್ದೀವಿ. 2 ತಿಂಗಳು ಮರಿ ಬಂದು 180 ರೂಪಾಯಿ, ಒಂದು 5 ರೂಪಾಯಿ, ಒಂದು 5 ರೂಪಾಯಿ 2 ರೂಪಾಯಿ ಡಿಫ್ರೆನ್ಸಲ್ಲಿ ಕೊಡ್ತೀವಿ. ಆಮೇಲೆ ಸಾಕೋರೆಲ್ಲ ಬಂದು 3 ತಿಂಗಳಾಗಿರೋದು 280 300 ರೂಪಾಯಿ, ಅದು ಕಡಿಮೆ ಕೊಡಲ್ಲ, ವರ್ಕೌಟ್ ಆಗಲ್ಲ ನಮಗೆ.
ಓಕೆ.
ಈಗ 1 ತಿಂಗಳು ಸಾಕಾದ್ಮೇಲೆ ಆಮೇಲೆ ಸಾಕೋದು ತುಂಬ ಸುಲಭ. ಯಾವುದೇ ಕೋಳಿ ಆಗಲಿ 1 ತಿಂಗಳು ಎಕ್ಸ್ಪೀರಿಯೆನ್ಸ್ ಆಗೋಯ್ತು ಅಂತಂದರೆ, 1 ತಿಂಗಳಲ್ಲಿ ದಪ್ಪ ಆಯಿತು ಅದು ಮರಿ ಅಂತಂದರೆ ಅದು ಯಾವುದೇ ಥರದ್ದು ಕಾಯಿಲೆ ಬರಲ್ಲ ಅವಕ್ಕೆ, ಚೆನ್ನಾಗಿ ಪಾಸ್ ಆಗಿಬಿಡ್ತವೆ.
ಓಕೆ.
ಆಮೇಲೆ ದಪ್ಪ ಆಗ್ತಾ ಇರ್ತವೆ, ತಿಂದು ತಿಂದು ದಪ್ಪ ಆಗ್ತವೆ. ಮತ್ತು ನಮ್ಮ ಕಟಿಂಗ್ ಅವರೇ ಬಂದು ತೊಗೊಂಡೋಗ್ತಾರಲ್ಲ, ಆಮೇಲೆ 3-4 ಮಂತ್ಸ್ ಆದಮೇಲೆ ಕಟಿಂಗ್ ಅವರೇ ಬರ್ತಾ ಇರ್ತಾರೆ, ಖಾಲಿ ಆಗುತ್ತೆ.
ಓಕೆ.
ಈಗ 600 ರೂಪಾಯಿ ಕೋಳಿ ಹೋಗ್ಬೇಕಾದ್ರೆ ನಾವು ತುಂಬ ಕಡಿಮೆ ಕೊಟ್ಟರೆ ನಮ್ಗೆ ವರ್ಕೌಟ್ ಆಗಲ್ಲ. ನಾವು ಹುಂಜನ್ನೆಲ್ಲ ಕೊಡೋದು 600 650 ರೂಪಾಯಿ. ಹುಂಜನ್ನೆಲ್ಲ ಕೊಡ್ಬೇಕಾದ್ರೆ ಈಟಿಂಗ್ ಎಲ್ಲ ಬೇಕು ಅವ್ರಿಗೆ ಅಂತಂದರೆ, ಅವ್ರು ಕ್ರಾಸ್ ಮಾಡ್ಕೊಳಕ್ಕೆ ಬೇಕು, ಹುಂಜ ಬೇಕು ಅಂತಂದ್ರೆ 6 ತಿಂಗಳು ಆಗಿರಲೇಬೇಕು. ಕೆಲವೆಲ್ಲ ಹುಂಜಗಳಿದೆ ನೋಡಿ ನಮ್ಮ ಹತ್ರ. ನೋಡಿ ಆ ಹುಂಜ ಎಲ್ಲ 6 ಮಂತ್ ಆಗಿದೆ ಅದು. ಆ ಹುಂಜಗಳೆಲ್ಲ ಮತ್ತು ಅಲ್ಲಿರೋ ಹುಂಜಗಳೆಲ್ಲ ಇದೆಯಲ್ಲ, 6 ಮಂತ್ ಆಗಿದೆ. ಮತ್ತು ಈಗ ನಾಟಿ ಕೋಳಿ ಮಾಡ್ತೀನಿ ಅಂತ ಲಾಡ್ಜಾಗಿ ಮಾಡೋರೆಲ್ಲ ಸ್ವಲ್ಪ ಈ ಟರ್ಕಿ ಕೋಳಿಗಳು, ಗಿಣಿ ಪೋಲಿ ಇವೆಲ್ಲ ಹಾಕೋಬೇಕು ಅವರು. ಅವೆಲ್ಲ ಹಾಕ್ಕೊಂಡ್ರೆ ಮುನ್ಸಿಗಳು, ಹಾವುಗಳು ಅವೆಲ್ಲ ಸ್ವಲ್ಪ ಕಂಟ್ರೋಲ್ ಆಗ್ತದೆ. ಅವನ್ನೆಲ್ಲ ಹಾಕ್ಕೊಂಡೇ ಮಾಡಬೇಕು ಅವರು.
ಓಕೆ.
ಬರೀ ನಾಟಿ ಕೋಳಿ ಮಾಡ್ಕೊಂಡು ಬರೀ ನಾಟಿ ಕೋಳಿನೇ ಇಟ್ಕೊಂಡ್ರು ಈ ಕೋಳಿ ಸೇಫ್ಟಿಗೋಸ್ಕರ ಅವ್ನು ಹಾಕೋಬೇಕು.
ಸರ್, ಈಗ ಹೊರಗಡೆ ಬಿಟ್ಟು ಮೇಯಿಸ್ತಾ ಇದ್ದೀರಲ್ಲ ಈ ಕೋಳಿಗಳೆಲ್ಲ ಇಲ್ಲಿ ತೋಟದಲ್ಲಿ, ಬೆಳಿಗ್ಗೆ ಬಿಟ್ಟರೆ ಸಂಜೆ ಗಂಟು ಇಲ್ಲೇ ಇರ್ತವೆ, ಹೊರಗಡೆನೇ ಇರ್ತವೆ.
ಹ್ಞೂ ಹ್ಞೂ ಹೌದು ನೋಡಿ, ಬೆಳಗ್ಗೆ 6 ಮಂತ್ ಅವೇ ಕಾಯ್ತಿರ್ತಾವೆ ಅವು. ಈಗ 6 ತಿಂಗಳು 6 ಗಂಟೆ ಒಳಗಡೆ ನಾವು 6 ಮಂತಿಂದನೂ ನೋಡ್ತಲೇ ಇದ್ದೀವಲ್ಲ, ಕರೆಕ್ಟಾಗಿ 6:30 ಆಗಂಗಿಲ್ಲ, ಅವು ಪಾಡ್ಗವು ಶೆಡ್ಡಿಗೆ ಬರ್ತವೆ. ಬೆಳಗ್ಗೆ 6 ಗಂಟೆ ಬಿಟ್ಟರೆ ಈಚೆ ಬರ್ತವೆ. ಅವಕ್ಕೇನು ಫುಡ್ ಬೇಕಷ್ಟೇ ಅವಕ್ಕೆ. ಈಗ ನೋಡಿ, ನಾಟಿ ಕೋಳಿ ಎಲ್ಲರೂ ಸಾಕ್ತಾರೆ ಕೋಳಿಗಳು.
ಕೋಳಿ ಸರ್.
ಈಗ ಬೈಲರ್ ಕೋಳಿಗಳು ಇವೆಲ್ಲ ಸಾಕ್ತಾರಲ್ಲ, ಬೈಲರ್ ಕೋಳಿ ಅದಂದ್ರೆ ವ್ಯಾಪಾರ ಅನ್ಸ್ಕೊಳ್ತದೆ. 45 ದಿನಕ್ಕೆಲ್ಲ ಬೈಲರ್ ಕೋಳಿಗಳು ಬರುತ್ತೆ. ಮತ್ತು ಕಂಪ್ನಿಯವರು ಮರಿಗಳು ಕೊಟ್ಟು ನಮ್ಮೂರಿನಲ್ಲೂ ಸುಮಾರು ಜನ ಶೆಡ್ಗಳು ಮಾಡಿದ್ದಾರೆ. ನಮ್ಮ ಅಕ್ಕಪಕ್ಕ ಇಲ್ಲೂ ಇದ್ದಾವೆ ಶೆಡ್ಗಳು. ನಾವು ಈ ನಾಟಿ ಕೋಳಿನೇ ಸಾಕಬೇಕು, ನಾಟಿ ಕೋಳಿಯಿಂದನೂ ಮುಂದುವರಿಬೇಕು ಅಂತ ನಮ್ಮ ವ್ಯಾಪಾರಕ್ಕೋಸ್ಕರನೂ ಮಾಡ್ಕೊಂಡಿದ್ದೀವಿ. ಮತ್ತು ಜನಗಳಿಗೂ ನಾಟಿ ಕೋಳಿನೇ ತಲುಪಿಸ್ಬೇಕು ಅಂತೇಳಿ. ಈಗ ನೋಡಿ, ಸುಮಾರು ಜನ ಮೊಟ್ಟೆ ಬೇಕಂದವ್ರು ಬರ್ತಾರೆ ನಮ್ಮ ಹತ್ರ. ಆಸ್ಮ ಇರುವಂಥವ್ರು, ಹೆಲ್ತಲ್ಲಿ ಚೆನ್ನಾಗಿಲ್ಲದೆ ಇರುವಂಥವ್ರು, ಅಂಥವರೆಲ್ಲ ಬರ್ತಾರೆ ಮೊಟ್ಟೆಗಳಿಗೆ. ಮೊಟ್ಟೆ ಈ ಟೈಮಲ್ಲಿ ಇಲ್ಲ ಅಷ್ಟೇ, ಇನ್ನೊಂದು 15 ಡೇಸ್ ಹೋದ್ರೆ ಮೊಟ್ಟೆ ಸ್ಟಾರ್ಟ್ ಆಗುತ್ತೆ ನಮ್ಮದನ್ನು. ಮೊಟ್ಟೆಗಳು ಕೊಡ್ತಾಯಿದ್ದೀವಿ. ಮತ್ತು ಈ ಬಾಣ್ತೀರೆಲ್ಲ ಇರ್ತಾರಲ್ಲ, ಅವ್ರುಗಳಿಗೆ ಕೋಳಿ ಪ್ಯೂರ್ ನಾಟಿನೇ ತಿನ್ಸೋದು ಜಾಸ್ತಿ ಆ ಟೈಮ್ನಲ್ಲಿ.
ಓಕೆ.
ಈ ಬೈಲರ್ ಕೋಳಿ ಅದನ್ನೆಲ್ಲ ಕೊಡಲ್ಲ ಯಾರೂ.
ಹೌದು.
ಮತ್ತು ಅಂಥವರೆಲ್ಲ ಬಂದು ಹುಡಿಕೊಂಡು ಹೋಗ್ತಾರೆ, ಇಲ್ಲಿ ಬಂದು ಹುಡಿಕೊಂಡು ತೊಗೊಂಡೋಗ್ತಾರೆ.
ಹ್ಞೂ ಹ್ಞೂ.
ಮತ್ತು ಆದಷ್ಟು 99% ನಾವು ಆದಷ್ಟು ಪ್ಯೂರ್ ನಾಟಿನೇ ಜನಗಳಿಗೆ ಕೊಡ್ತಾಯಿದ್ದೀವಿ.
ಓಕೆ.
ಅದು ಆ ಒಟ್ಟಾರೆ. ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ, ಈಗ ನೋಡಿ, ನಾವು ಯಾಚಿಂಗೆ ಏನಕ್ಕೆ ನಾವು ಪ್ಯೂರ್ ನಾಟಿನೇ ಬಿಡಬೇಕು ಅಂತ ಮರಿಗಳನ್ನೆಲ್ಲ ಒನ್ ಡೇ ಮರಿಗಳನ್ನೆಲ್ಲ ಯಾಕೆ ತಂದು ಮಾಡ್ತಾಯಿದ್ದೀವಿ ಅಂದರೆ ನಮ್ಗೆ ಗೊತ್ತಾಗತ್ತೆ ಅದು.
ಹ್ಞೂ ಹ್ಞೂ ಹ್ಞೂ.
ಈಗ ಬೇರೆ ಮಿಕ್ಸಲ್ಲೆಲ್ಲ ಕೊಟ್ಟರೆ ಸಡನ್ನಾಗಿ ಗೊತ್ತಾಗಲ್ಲ ನಮಗೆ. 3 ತಿಂಗಳಾದ್ಮೇಲೆ ಗೊತ್ತಾದ್ರೆ ಏನು ಪ್ರಯೋಜನಕ್ಕೂ ಬರಲ್ಲ.
ಓಕೆ. ಹ್ಞೂ ಹ್ಞೂ
ಅದಕ್ಕೆ ಜಾಸ್ತಿ ಒನ್ ಡೇ ಮರಿಗಳು ತಂದು ನಾವು ಒಂದು ತಿಂಗಳು ನಾವು ಸಾಕಿ, ಒಂದು ತಿಂಗಳು ಆದಮೇಲೆ ಆ ನಂತರ ಈಗ 6 ಮಂತ್ ಕೆಲವರೆಲ್ಲ 2 ಮಂತ್ಸ್ಗೂ ತೊಗೊಂಡೋಗೋರಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
2 ಮಂತ್ಸ್ಗೆ ಒಂದು ರೇಟು ಕೊಡ್ತೀವಿ.
ಹ್ಞೂ
ಈಗ 1.5 ತಿಂಗಳಿಗೂ ಕೆಲವ್ರು ಬಂದು ತೊಗೊಂಡೋಗೋರಿದ್ದಾರೆ.
ಹ್ಞೂ
ಅದಕ್ಕೆ ಆ ಟೈಮ್ ಒಂದು ರೇಟು ಕೊಡ್ತೀವಿ. ಮತ್ತು ಕಟಿಂಗ್ಗೆ ಈಗ 450 ರೂಪಾಯಿ, ಈಗ ನಾನು ನಾಲ್ಕೂವರೆ ತಿಂಗಳಾಗೋವಲ್ಲೂ ಕೂಡ ನಮಗೆ 450-500 ರೂಪಾಯಿ ಕೊಟ್ಟು ತೊಗೊಂಡೋಗೋರು ಇದ್ದಾರೆ ಕೆಲವರು ಸಾಕೋಕ್ಕೆ ಅಂತ ಬಂದು.
ಹ್ಞೂ ಹ್ಞೂ ಹ್ಞೂ.
KG ಕೂಡ ಬರೋಲ್ಲ ಅದು. ಚೆನ್ನಾಗಿದೆ, ಒಳ್ಳೆ ರೆಸ್ಪಾನ್ಸ್ ಚೆನ್ನಾಗಿದೆ.
ಓಕೆ.
ಚೆನ್ನಾಗಿ ಒಳ್ಳೆ ಸಾಕಾಣಿಕೆ ಮಾಡ್ತಾಯಿದ್ದೀವಿ. ಒಳ್ಳೆ ಸ್ಟಾರ್ಟಿಂಗಲ್ಲೇ ಸ್ವಲ್ಪ ನಮಗೆ ಕಷ್ಟ ಅನ್ನಿಸ್ತು, ಈಗ ಹೋಗ್ತಾ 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 ಸ್ವಲ್ಪ ನಮಗೆಲ್ಲ ಅನುಭವ ಆಗ್ತಾಯಿದೆ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಒಳ್ಳೆ ಇದರಿಂದ ಒಳ್ಳೆ ರೆಸ್ಪಾನ್ಸು ಇದೆ ನಮ್ಗೆ ಚೆನ್ನಾಗಿ.
ಓಕೆ.